ನೋಡ್ರಿ, ಆ ಚರ್ಚೆ ಇಲ್ಲ, ಅದೇನಿದ್ರು ಹೈಕಮಾಂಡೇ ತೀರ್ಮಾನ.
ಜಮೀನ್
ಸೊ ಈಗ ಇರೋ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಯವರು ಭಾಳ ಅನ್ಯೋನ್ಯವಾಗಿ ಕೆಲಸ ಮಾಡ್ತಾರೆ. ಅದ್ಯಾವುದು ಆ ಥರದ್ದು ಏನು ಪ್ರಶ್ನೆ ಇಲ್ಲ. ಅದು ಏನೇ ತೀರ್ಮಾನ ಆಗಬೇಕಾದ್ರೆ ನಮ್ಮ ಪಕ್ಷದಲ್ಲಿ ಸಿ ಒಂದು ಶಿಸ್ತಿದೆ, ಹೈಕಮಾಂಡ್ ಇದೆ. ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆಯವರು, ನಮ್ಮ ಉಸ್ತುವಾರಿ ವೇಣುಗೋಪಾಲ್, ಸುರ್ಜೇವಾಲ ಇದ್ದಾರೆ. ಅವ್ರು ನಾಲ್ಕು ಜನ ನಮ್ಮ ಸಿ ಎಮ್ಮು ಮತ್ತು ಡಿ ಸಿ ಎಮ್ ಜೊತೆ ಮಾತನಾಡಿ ಮಾಡೋವಂಥ ಕೆಲಸ. ಅದನ್ನು ಬಿಟ್ಬಿಡಿ ಸುಮ್ಮನೆ. ಯಾಕೆ?
ಸರ್, ಈ ತರ ಈ ತರ ಹೇಳಿಕೆ ನೀಡೋರ್ಗೆ ಶಿಸ್ತಿನ ಪಾಠ ಆಗಿಲ್ವಾ ಸರ್?
ಆಯ್ತು ಆಯ್ತು, ರಾಜಣ್ಣವ್ರು ನನಗೆ ದಿವಸ ಸಿಗ್ತಾರೆ, ಆ ವಿಚಾರನೇ ಮಾತಾಡಿಲ್ಲ, ಮಾತಾಡ್ತೀನಿ, ಕೇಳ್ತೀನಿ ಯಾಕೆ ಅಂತ ಕೇಳ್ತೀನಿ.
ಸರ್, ಈ ತರ ಸರ್ ಸರ್ ಅಲ್ಲ, ಶಿಸ್ತು ಸರ್, ಪಕ್ಷ ಶಿಸ್ತು ಅಂತೀರಿ ಸರ್, ಶಿಸ್ತಿನ ಬಗ್ಗೆ ಈ ತರ ಹೇಳಿಕೆ ನೀಡೋರ್ಗೆ ಪಾಠ ಆಗಿಲ್ವಾ ಶಿಸ್ತುವಾಗಿ?
ಸರಿಯಪ್ಪ, ಅದು ಕೇಳ್ತೀನಿ. ನಾನು ನಿನ್ನೆ ಟಿ ವಿ ನೋಡಿರಲಿಲ್ಲ, ರಾಜಣ್ಣನ ಕೇಳ್ತೀನಿ ಯಾಕಣ್ಣ ಅಂತ.
ಯಾಕೆ ಪ್ರತಿ ಬಾರಿ ಈ ತರ ಚರ್ಚೆ ನಡೀತಾನೆ ಇರ್ತದಲ್ಲ ಸರ್ ಆಗಾಗ?
ಏನೋ ಕೆಲವರು ಖುಷಿಗೂ ಕೊಡ್ತಾರೆ, ಏನು ಮಾಡೋಕ್ಕಾಗುತ್ತೆ. ಕೇಳ್ತೀನಿ ರಾಜಣ್ಣವ್ರನ್ನ, ಯಾಕಪ್ಪ ಅಣ್ಣ ನನಗೆ ಆತ್ಮೀಯರು, ರಾಜಣ್ಣವ್ರು ತುಂಬ ಆತ್ಮೀಯರು, ಕೇಳ್ತೀನಿ ನಾನೇ ಯಾಕೆ ಅಂತ.
ಸರ್, ಬಣ ಬಣ ಸೃಷ್ಟಿ ಆಗಿದೆ ಅಂತ ಸರ್. ಜಮೀರ್ ಅಹಮದ್ ಖಾನ್ ಕೂಡ ಅವರು ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಅವರು ಆತ್ಮೀಯರೇ ಅಲ್ವಾ? ಜಮೀರೇ ನನಗೇನು ದೂರದವರಾ? ಜಮೀರು, ರಾಜಣ್ಣ ಎಲ್ಲ ಆತ್ಮೀಯರೇ, ನಾವೆಲ್ಲ ಒಟ್ಟೊಟ್ಟಿಗೆ ಜನತಾದಳದಲ್ಲಿ ಇದ್ದವು. ರಾಜಣ್ಣವರು ಒಂದು ಸಲ ಜನತಾದಳದಲ್ಲೇ ಇದ್ದರು.
ಸರ್, ಇನ್ನು ಆರು ಆರು ತಿಂಗಳಲ್ಲಿ ರಾಜ್ಯ ಸರ್ಕಾರ ಬಿದ್ದೋಗುತ್ತೆ ಅಂದ್ಬಿಟ್ಟು ವಿ ಸೋಮಣ್ಣ ಅವರು ಹೇಳ್ತಾರೆ.
ತೊಂಬತ್ತು ಹಾಂ ಕಾಯ್ತಾರೆ ಕೇಳು ಸೋಮಣ್ಣವ್ರನ್ನ, ಯಾಕೆ ರಾಜ್ಯಕ್ಕೆ ಬರ್ತಾರಂತ? ಸಾಲಕ್ಕಿಲ್ವಂತ ಅಲ್ಲಿ ಮಂತ್ರಿ ಕೊಟ್ಟಿರೋದು. ಒಳ್ಳೆ ರೈಲ್ವೆ ಮಂತ್ರಿನ ಪಾಪ ಬಸವರಾಜ ಬೊಮ್ಮಾಯಿಯವರು, ನಮ್ಮ ಜಗದೀಶ್ ಶೆಟ್ಟರು ಕಾಯ್ತಾಯಿದ್ರು. ಅವ್ರನ್ನ ಓವರ್ಲುಕ್ ಮಾಡಿ ಮಂತ್ರಿ ತಗೊಂಡವ್ರೆ, ಕೆಲಸ ಮಾಡಲಿ. ನಮ್ಮ ಸ್ನೇಹಿತರು, ನಂಗೆ ಭಾಳ ಆತ್ಮೀಯರು. ಈ ಕರ್ನಾಟಕ ಸರ್ಕಾರದ ಬಗ್ಗೆ ಯಾಕಂತೆ ಪಾಪ ಅವ್ರಿಗೆ ಪ್ರೀತಿ? ಹಾಂ, ಅವೆಲ್ಲ ನೂರ ಮೂವತ್ತಾರು ಜನ ಇರೋ ಸರ್ಕಾರನೇ ಕೆಡವಿ, ಹಂಗಾರೆ ಇನ್ನೂರ ನಲ್ವತ್ತಿರೋರನ್ನ ಕೆಡಗ್ಬೋದಲ್ಲ ಕೇಂದ್ರದಲ್ಲಿ? ಈಗ ಬೇರೆಯವ್ರ ಸಪೋರ್ಟಿಂದ ಅವ್ರವರೇ, ನಾವು ನಮ್ಮ ಪೂರ್ಣ ಸಪೋರ್ಟಿಂದ ನಾವಿದ್ದೀವಿ. ಹಾಂ, ಎನ್ ಡಿ ಎ ಇರೋದು ಬೇರೆ ಕೊಯಲೇಷನ್ ಗೌರ್ಮೆಂಟು, ಡೇಂಜರ್ಲಿರೋದು ಕೇಂದ್ರ ಸರ್ಕಾರ.
ಡೇಂಜರಲ್ಲಿರೋದೇ ಅವರು, ಡೇಂಜರಲ್ಲಿರೋದೇ ಅವರು.
ರಾಜ್ಯ ಸರ್ಕಾರ ನೂರ ಹದಿಮೂರು ಬೇಕು, ನೂರ ಮೂವತ್ತಾರು ಇದ್ದೀವಿ. ಇದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ನಾ ಏನು ಹೇಳಲಿ?
ಸೋಮಣ್ಣ ಯಾವ ಬೇಕಾದ್ರೂ.
ಕೇಂದ್ರ ಸರ್ಕಾರ ಬಿದ್ದೋಗುತ್ತೆ ಅಂತ ಸರ್.
ಹಾಂ, ನಾನು ಹೇಳಲಿಲ್ಲ, ಅವ್ರು ಹೇಳಿದ್ರೆ ನಮಗಿಂತ ಡೇಂಜರ್ ಪರಿಸ್ಥಿತಿಲಿರೋರು ಅವರು ಒಂದೇ.
ಕೇಂದ್ರ ಸರ್ಕಾರ ಹಾ, ಆ ಥರ ಚಾನ್ಸಸ್ ಇದೆಯಾ ಸರ್? ಏನಾದ್ರು ಆಲೋಚನೆ ಕಾಂಗ್ರೆಸ್?
ಈ ನಮಗೆ ನಮಗೆ ಕೆಲಸ ಮಾಡಲಪ್ಪ, ನಮ್ಗೆ ಯಾಕೆ ಆ ಕೆಲಸ ಕಟ್ಕೊಂಡು ಏನಾಗಬೇಕು? ಹಂಗಿದ್ರೆ ನಾವು ಪ್ರಾರಂಭದಲ್ಲೇ ಕೈ ಹಾಕ್ತಿದ್ದೋ ಕಾಂಗ್ರೆಸ್ಸು. ಆಯಿತು, ಅವ್ರು ಮುಂದೆ ಮಾಡೋಕ್ಕೆ ಸ್ಪೀಡ್ ಆಗಿದ್ದಾರೆ. ಚಂದ್ರಬಾಬು ನಾಯ್ಡು, ನಮ್ಮ ನಿತೀಶ್ ಕುಮಾರ್ ಸಪೋರ್ಟ್ ತೊಗೊಂಡು ಮಾಡಲಿ, ಕೆಲಸ ಮಾಡಲಿ ಅಂತ ನಮಗೆ ಖುಷಿ ಇದೆ. ಎರಡು ಹತ್ತು ವರ್ಷ ಆಗದೆ ಇರೋದನ್ನ ಈ ಈ ಅವಧಿಲಿ ಮಾಡ್ತೀವಿ ಅಂತ ಹೊರಟವ್ರೆ ಮೋದಿಯವರು, ಮಾಡಲಿ, ಸಂತೋಷ. ಸ್ವಲ್ಪ ಬಂದ ತಕ್ಷಣ ಟೀಕೆ ಮಾಡೋದೇ ಒಂದು ಕೆಲಸ ಅಲ್ಲ, ಜನರ ಸಮಸ್ಯೆ ಬೇಕಾದಷ್ಟಿದೆ, ಮಾಡಲಿ. ಅದಕ್ಕೋಸ್ಕರ ನಾವು ಟೀಕೆ ಟಿಪ್ಪಣಿ ಮಾಡೋದು ಬಿಟ್ಬಿಟ್ಟು ಸಾರ್ವಜನಿಕವಾಗಿ ಒಳ್ಳೆಯದನ್ನು ಮಾಡಲಿ ಅಂತ.
ಈಗ ಚನ್ನಪಟ್ಟಣಕ್ಕೆ ಯಾರು ಸರ್ ಮೇಯರ್?
ಚನ್ನಪಟ್ಟಣ ಉಸ್ತುವಾರಿ.
ಆದಷ್ಟು ಬೇಗ, ಇನ್ನೂ ಘೋಷಣೆ ಆಗಿಲ್ಲ ಡೇಟು, ಭಾಳ ಅರ್ಲಿ, ಬಟ್ ಆದರೆ ಗೆಲ್ಲೋ ಅಂಥ ಕ್ಯಾಂಡಿಡೇಟ್ ಆಗ್ತೀವಿ,
ಡಿ ಕೆ ಸಹೋದರರೇ ಇರ್ತಾರ, ಬೇರೆಯವ್ರು ಆಗ್ತಾರೆ ಸರ್?
ಗೆಲ್ಲೋ ಅಂಥ ಕ್ಯಾಂಡಿಡೇಟ್ ಆಗ್ತೀವಿ,
ಅವರಿಬ್ರು ಗೆಲ್ಲೋರಂತ ಅಲ್ವಾ ಸರ್?
ಅದಕ್ಕೆ ಗೆಲ್ಲೋ ಅಂಥ ಕ್ಯಾಂಡಿಡೇಟ್ ಆಗ್ತೀವಿ ಅಂತ.